Welcome back my YouTube channel. ಯಾರೇ ಹೊಸೊಬ್ಬರು ವಿಡಿಯೋ ನೋಡ್ತಾ ಇದ್ದರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಆಯಿತಾ. ಹಾಗೆ ನಾನಿವತ್ತು 5 ಗಂಟೆ ಆಯಿತು, 5 ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ನಾನು ಸ್ವಲ್ಪ ಕೆಲಸ ಮಾಡ್ತಾಯಿದ್ದೆ, ಲಾಗ್ ಮಾಡೋಕ್ಕೇ ಆಗಿಲ್ಲ. ಇವತ್ತು ಸಂಜೆದು ಮಾಡ್ತೇನೆ. ನೋಡಿ ಕತ್ತಲೆ ಕತ್ತಲೆ ಇದೆ. ನಮ್ಮಮ್ಮ ಕಾಲಲ್ಲಿ ಮಾತಾಡ್ತಾ ಇದ್ದಾರೆ. ಇವನೊಬ್ಬ ಬೊಬ್ಬೆ ಹಾಕ್ತಾ ಇದ್ದಾನೆ ನೋಡಿ. ಬರ್ತೀಯಾ? ಬಾ, ಅವನನ್ನು ಕರ್ಕೊಂಡು ಹೋಗು ಹೊರಗಡೆ. ನೀವು ನಿಮ್ಮನ್ನ ಅವನು ಓಡ್ತಾನೆ, ಬಿಟ್ಟರೆ ಓಡ್ತಾನೆ ಅವ. ನೋಡಿ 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 ನೋಡಿ, ನಾನು ಅವನನ್ನು ಬಿಡಲ್ಲ ಇವಾಗ ಹೊರಗಡೆ. ಅದಕ್ಕೆ ನನ್ನೊಟ್ಟಿಗೆ ಕೋಪವ, ಕೋಪ ಕೋಪ. ಏನು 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 ಏನು, ಅಯ್ಯಯ್ಯೋ, ಅವನಿಗೆ ಕೋಪ. ಎಂತ ಹೇಳು, ಎಂತ ಎಂತ. ಅವನನ್ನು ಬಲ್ಲು ಇದು ಸಂಕೋಲೆ ಇದಲ್ವ, ಇದು ತೆಗಿಬೇಕಂತೆ. ಅದಕ್ಕೆ ನನ್ನ ಹತ್ರ ಹೇಳ್ತಾನೆ ಅವ, ತೆಗಿ ತೆಗಿ ಅಂತೇಳಿ. ನಾನು ತೆಗಿಯಲ್ಲ, ಇದು ಕಟ್ಟಿದ್ರೆ ಏನು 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 ತೆಗಿ ಅಂತಾನೆ. ಇದನ್ನು ತೆಗೀರಿ ತೆಗೀರಿ ಅಂತೇಳಿ. ತೆಗಿಯಲ್ಲ, ಹಾಂ ತೆಗಿಯಲ್ಲ, ಹೋಗು ಹೋಗ, ನಾನು ಬರ್ತೇನೆ, ಕರ್ಕೊಂಡು ಹೋಗ್ತೇನೆ. ನೋಡಿ ಅವ್ನು ಮಾಡೋ, ಅಯ್ಯಯ್ಯೋ, ನಾ ಕರ್ಕೊಂಡು ಹೋಗ್ತೇನೆ ಮಾರಯ್ಯ. ಹಾಂ ಹೋಗ. ಹಾಗೆಯೇ ಯಾರಾದರೂ ಹೊಸೊಬ್ಬರು ವೀಡಿಯೋ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ನೋಡಿ ನಾನು ಇವಾಗ ರೋಡಿಗೆ ಬಂದೆ. ರೋಡ್ ಅಂದರೆ ರೋಡ್ ರೋಡ್ ಆಗಿದೆ ನೋಡಿ, ಅದು ಹೆಂಗೆ ಆಗಿದೆ ಅಂದರೆ ದೇವರಿಗೆ ಗೊತ್ತು. ಇದು ಇವನನ್ನು ಕರ್ಕೊಂಡು ಬಂದಿದ್ದು. ಇವನನ್ನು ಬಿಟ್ಟರೆ ನನಗೆ ಸಿಗಲ್ಲ ಕೈಗೆ, ಅದಕ್ಕೆ ನಾನು ಬಿಡಲ್ಲ. ಬನ್ನಿ, ಅದಕ್ಕೆ ಇವಾಗ ನಾನು ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು, ಹೊರಗಡೆ ಹೋಗಬೇಕು ಅಂದರೆ ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು. ನೋಡಿ ನೋಡಿ ಮಾಡೋ ಅವಸ್ಥೆ ನೋಡಿ, ಬಿಡಬೇಕು ಅಂತೇಳಿ. ಅಲ್ಲಿದ್ದಾರೆ ಇಬ್ಬರು, ಅದಕ್ಕೆ. ಹಾಗೆ ನೀವು ವಿಡಿಯೋ ನೋಡ್ತಾ ಇರಿ, ಲೈಕ್ ಕೊಡಿ ಇಷ್ಟ ಆದರೆ, ಬೆಳೆಸಿ ಹರಿಸಿ. ನಿಲ್ಲು ನಿಲ್ಲು ನಿಲ್ಲು, ಹೋಗಬೇಡ ಹೋಗಬೇಡ. ಸುಮ್ಮನೆ ಕರ್ಕೊಂಡು ಬಂದಿದ್ದು ನಾನು. ನೋಡಿ ಬೇಜಾರಾದಾಗ ನಾನು ಈ ಥರ ಸಂಜೆ ಆಗುವಾಗ ನಾನು ಈ ಥರ ಹೊರಗಡೆ ಬರ್ತೇನೆ. ಮನೆಯಲ್ಲಿ ಬರ್ತಾ ಸುಮ್ಮನೆ ಒಮ್ಮೆ ತಿರ್ಗಾಡ್ಕೊಂಡು ಹೋಗ್ತೇನೆ. ಇಲ್ಲಿ ಇಲ್ಲಿ ಗೊತ್ತಲ್ವ, ಸುತ್ತ ನೋಡಿ ಕಾಡು ಕಾಡು ಗುಡ್ಡ. ಒಳಗೆ ನಿದ್ದಿದ್ದು ಬೇಜಾರಾಗುತ್ತಲ್ವ, ಆವಾಗ ಸ್ವಲ್ಪ ಹೊರಗಡೆ ಕೂತ್ಕೋತೀನಿ, ಹೊರಗಡೆ ಬರ್ತೀನಿ.
ಅವನು ನಿಂತಲ್ಲಿ ನಿಲ್ಲಲ್ಲ, ವೀಡಿಯೋ ಮಾಡೋಕ್ಕೂ ಬಿಡಲ್ಲ ಅವ. ಕೋಲು ಯಾಕೆ ಇಟ್ಕೊಂಡಿದ್ರ ಅಂತ ನೋಡ್ತಾ ಇದ್ರ. ಇದು ಕೋಲು ಇಲ್ಲಾಂದರೆ ಅವನು ನನಗೆ ಕೇಳಲ್ಲ, ಸ್ವಲ್ಪನೂ ಕೇಳಲ್ಲ, ಸ್ವಲ್ಪನೂ ಕೇಳಲ್ಲ. ಈ ಕೋಲಿದ್ರಲ್ಲಿ ನೋಡಿ ಸುಮ್ಮನೆ ಇರ್ತಾನೆ ನೋಡಿ. ನೋಡಿ ಇವಾಗ ನೋಡಿ ಮಣ್ಣು ತಿಂತಾ ಇರ್. ಎಲ್ಲಿ ಏನು ಸಿಗುತ್ತೆ ಅಂತೇಳಿ ನೋಡ್ತಾ ಇದ್ದೀನಿ. ಎಷ್ಟು ಹಾಕಿದ್ರೂ ಅಷ್ಟೇ, ಎಷ್ಟು ಹಾಕಿದ್ರೂ ಅಷ್ಟೇ. ಇದು ಕೋಲು ಬೇಕೇ ಬೇಕು, ಇಲ್ಲಾಂದ್ರೆ ನನಗೆ ಬಗ್ಗಲ್ಲವ. ನಾನು ಎಲ್ಲಿರ್ತೇನೋ ಅವನು ಎಲ್ಲಿರ್ತಾನೋ. ಮತ್ತು ಮುಂಚಿದ್ದು ವೀಡಿಯೋಸ್ ನೋಡಿ, ಮುಂಚೆಲ್ಲ ವೀಡಿಯೋ ಹಾಕಿದ್ದೇನೆ ನಾನು. ಒಂದು ಫ್ರೆಂಡ್ ಕತೆದು ಸ್ಟೋರಿ ಹಾಕಿದ್ದಲ್ವ, ಅದು ನೋಡಿದ್ರಲ್ವ, ತುಂಬ ಸಪೋರ್ಟ್ ಮಾಡಿದ್ರ. ಎಲ್ಲರೂ ಹೇಳ್ತಾಯಿದ್ದಾರೆ ಬೇಜಾರಾಗಬೇಡಿ, ಬೇಜಾರು ಮಾಡ್ಕೋಬೇಡಿ ಅಂತೇಳಿ. ಅದನ್ನು ವೀಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಾರೆ ತುಂಬ ಜನ, ನನಗೆ ಅದು ಖುಷಿ ಆಯಿತು. ಅದಕ್ಕಿಂತ ಮುಂಚೆ ನಾನೊಂದು ಆ್ಯಕ್ಸಿಡೆಂಟಿದ್ದು ವೀಡಿಯೋ ಹಾಕಿದ್ದೇನೆ, ಅದನ್ನು ನೋಡಿ ನೋಡಿ ಗೊತ್ತಾಗುತ್ತೆ ನಿಮಗೆ ಏನು ಅಂತೇಳಿ. ಚಂದ್ರಿಕಾ ಯಾಕೆ ಯೂಟ್ಯೂಬಿಗೆ ಬಂದರು ಅಂತೇಳಿ ಎಲ್ಲ ಗೊತ್ತಾಗುತ್ತೆ ನಿಮಗೆ. ಅದನ್ನು ನೋಡಿ ನೋಡಿಬಿಟ್ಟು ನಿಮಗೆ ಏನು ಅನಿಸುತ್ತೆ ಅಂತ ಹೇಳಿ. ಹಾಗೆ ನನ್ನ ಕೈಯಲ್ಲಿ ಆದಷ್ಟು ನಾನು ಲಾಗ್ ಮಾಡ್ತೇನೆ. ಅದು ಇವಾಗ ಇವಾಗ ಟ್ರೈ ಮಾಡ್ತಾ ಇರುತ್ತಲ್ವ, ಟ್ರೈ ಮಾಡ್ತಾ ಇರ್ತೀನಿ. ಯಾವುದೂ ಆಗಲಿ ನಮಗೆ ಕಲಿತರೆ ಮಾತ್ರ ಗೊತ್ತಾಗೋದು, ಇಲ್ಲಾಂದರೆ ಗೊತ್ತಾಗಲ್ಲ ಯಾವ ವಿಷಯನೂ. ಯೂಟ್ಯೂಬ್ಗೆ ಬಂದ ನಂತರ ತುಂಬ ಜನದ್ದು ನನಗೆ ಕಷ್ಟ ಆಗಲಿ ಸುಖ ಆಗಲಿ ಎಲ್ಲ ಗೊತ್ತಾಯಿತು. ತುಂಬ ಪ್ರೀತಿ ಕೊಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಇದೇ ಪ್ರೀತಿ ನಾವು ಇರುವ ತನಕ ಇದ್ದರೆ ಸಾಕು ಅಂತ ನಾನು ಯೋಚನೆ ಮಾಡುವವಳು. ಯಾರಿಗೂ ಯಾರು ಹೊಟ್ಟೆ ಉರಿ ಆಗಲಿ ಹೊಟ್ಟೆ ಕಿಚ್ಚು ಆಗಲಿ ಮಾಡಬಾರ್ದು. ಅದು ನಾನು ಸರಿ, ನಾನಂತೂ ಹೊಟ್ಟೆ ಕಿಚ್ಚು ಆಗಲಿ ಹೊಟ್ಟೆ ಉರಿ ಆಗಲಿ ಯಾರ ಹತ್ರನೂ ನಾನು ಮಾಡುವ ಬಯಸೋ ಇದೇ ಇಲ್ಲ. ಆದರೆ ನಮ್ಮ ಹತ್ರ ತುಂಬ ಜನ ಕೆಲವರು ಹೊಟ್ಟೆ ಉರಿ ಪಡ್ತಾಯಿದ್ರು. ಆದರೆ ನಮ್ಮ ಸಂಕಟ ಕಷ್ಟ ಎಲ್ಲ ಯಾರಿಗೆ ಕೆಲವರಿಗೆ ಅರ್ಥ ಆಗುತ್ತೆ, ಕೆಲವರಿಗೆ ಅರ್ಥ ಆಗುತ್ತೆ. ನಾನು ತಲೆ ಕೂದಲಿಗೆ ಸ್ನಾನ ಮಾಡಿ ಬಂದೆ. ಇವಾಗ ಜ್ಯೂಸ್ ಕಟ್ಟಿದರೆ ಒಣಗಲ್ಲ, ಅದು ಹಾರ್ತಾ ಇದೆ ನೋಡಿ ಗಾಳಿಗೆ, ಗಾಳಿ ಬರ್ತಾಯಿದೆ ತುಂಬ. ನೋಡಿ ನಮ್ಮದು ಯಾವ ಥರ ಇದೆ ಅಂತೇಳಿ, ಕೂಲ್ ಕೂಲಾಗಿದೆ, ತುಂಬ ಚೆನ್ನಾಗಿದೆ ನೋಡಿ. ಇವನನ್ನು ಬಿಟ್ಟರೆ ಅವನು ಕೂತ್ಕೊಳ್ಳೋಕ್ಕೆ ಬಿಡಲ್ಲ, ಇಬ್ಬರದ್ದು ಜಗಳ ಜಾಸ್ತಿ ಆಗುತ್ತೆ. ಅದಕ್ಕೆ ಇವನನ್ನು ಇವಾಗ ನಾನು ಕಟ್ಟಿ ಹಾಕೋದು. ಇಲ್ಲಾಂದರೆ ನೋಡಿ ಅವನು ಅದು ಬೇರೆ ಮನೆಯದ್ದು, ಇಲ್ಲೇ ಇರುವುದದು. ಇವನಿಗೂ ಅವನಿಗೂ ಇಬ್ಬರು ಫ್ರೆಂಡ್ಸ್ ಇವರು ನೋಡಿ. ಫ್ರೆಂಡ್ ಆದರೆ ಬಿಟ್ಟು ಕೊಡಲ್ಲ. ಪ್ರಾಣಿಗಳನ್ನು ನೋಡಿ ನಾವು ಕಲಿಯುವಂಥದ್ದು. ಫ್ರೆಂಡ್ ಅಂದರೆ ಅಷ್ಟು ಫ್ರೆಂಡ್ ಆಗಿರ್ತಾರೆ. ಇವನು ನಮ್ಮ ಇವನು ಬಿಡಲ್ಲ, ನಮ್ಮ ಇವನು ಬಿಡಲ್ಲ, ನಮ್ಮದು ಜಾನು. ಇವನಿಗೆ ಅವನು ಅಂದರೆ ಭಾರಿ ಇಷ್ಟ. ಇನ್ನು ನಮ್ಮ ಮನೇಲಿ ಇನ್ನೊಬ್ಬ ಇದ್ದಾನೆ ಅಲ್ವಾ, ಅವನಿಗೆ ಅಷ್ಟು ಇಷ್ಟ ಆಗಲ್ಲ ಅವನು ಬರೋದು. ನೋಡಿ ಚಿನ್ನಿ ಮಿನ್ನು ಓಡೋದು ನೋಡಿ, ಓಡೋದು ನೋಡಿ ಚಿನ್ನಿ ಮಿನ್ನು. ಅಯ್ಯೋ ರಾಮ, ಬಕ ದಾಯಿ ಬರ್ತದನಾ. ಇವನಿಗೆ ಅವನು ಅಂದರೆ ಆಯ್ತು, ಅಷ್ಟು ಇಷ್ಟ. ಅದಕ್ಕೆ ಫ್ರೆಂಡ್ಸ್ ಅಂದರೆ ಅವರನ್ನು ನೋಡಿ ನಾವು ಕಲಿಬೇಕು. ಪ್ರಾಣಿಗಳ, ಮೂಕ ಪ್ರಾಣಿಗಳನ್ನು, ಮೂಕ ಪ್ರಾಣಿಗಳಿಗೆ ಗೊತ್ತಿರುತ್ತೆ ಹೆಂಗೆ ಏನು ಅಂತೇಳಿ. ಇವನನ್ನು ಎಷ್ಟು ಗಂಟೆಗೆ ಬಿಡ್ತಾರೆ ಅಂತೇಳಿ ಅವನು ಕಾಯ್ತಾ ಇರ್ತಾನೆ. ಒಂದು ಖುಷಿಯ ವಿಷಯ ಹೇಳ್ತೀನಿ ನಾನು. ನಾನು ವೈಫೈ ಹಾಕಿಸಿದೆ. ವೈಫೈ ಹಾಕಿಸಿದೆ ಅಂದರೆ ದುಡ್ಡು ಇದ್ದು ದುಡ್ಡು ಇದ್ದು ವೈಫೈ ಹಾಕಿಸಿದ್ರು ಅಂತಲ್ಲ, ನೆಟ್ವರ್ಕ್ ಸಿಗಲ್ಲ. ಯೂಟ್ಯೂಬಲ್ಲಿ ಏನಾದರೂ ಒಂದು ಮಾಡುವ, ನಮ್ಮದು ಬೇಜಾರನ್ನು ಕಳೆಯುವ ಅಂಥೇಳಿ ನಾನು ಯೂಟ್ಯೂಬ್ ಮಾಡಿದ್ದು, ಯೂಟ್ಯೂಬ್ ಮಾಡ್ತಾ ಇದ್ದೇನೆ. ಸಪೋರ್ಟ್ ಮಾಡುವವರು ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಆಯಿತಾ. 5 ಗಂಟೆ ಆಯಿತು, ಏನಾದರೂ ತಿನ್ನುವ ಅಂತೇಳಿ ಆಯಿತು. ಬನ್ನಿ,
ಬೆಚ್ಚ ನೀರಿಗೆ ತೂವೊಡು
ಅಮ್ಮ ಏನೋ ತಗೊಂಡು ಬರ್ತಾ ಇದ್ದಾರೆ ನೋಡಿ.
ಅಲ್ಪ ದೀವೊಲಿಯ ದೆಪ್ಪೈ ಬೆಚ್ಚ ನೀರಿಗೆ ದೀವೊಲಿ.
ಇವಾಗ 5 ಗಂಟೆ ಆಗಿದೆ. ಸಂಜೆಗೆ ಏನಾದರೂ ಒಂದು ತಿನ್ನುವ ಅಂತೇಳಿ ಆಯಿತು. ಯಾವತ್ತೂ ತಿನ್ನಲ್ಲ ನಾನು, ಇವತ್ತು ಮಾತ್ರ ಏನಾದರೂ ಮಾಡಿಕೊಂಡು ತಿನ್ನೋದು. ಯಾವತ್ತು ಬೇಕು ಅಂತೇಳಿ ಆಗಲ್ಲ. ಇವತ್ತು ಮ್ಯಾಗಿ ತಂದಿದ್ದೆ. ತುಂಬ ದಿನದ ನಂತರ ನಾನು ಮ್ಯಾಗಿ ಮಾಡ್ತಾ ಇದ್ದೇನೆ. ಬನ್ನಿ ಮಾಡುವ ಅದನ್ನು. ನೀರಿಟ್ಟಿದ್ದೇನೆ ನೋಡಿ, ಸಿಂಪಲಾಗಿ ಮಾಡಿ ತಿನ್ನುವ. ನಾವು ತಿನ್ಬೋದಲ್ವ, ದೊಡ್ಡವರು ತಿನ್ಬೋದಲ್ವ. ಆಸೆ ಆಗುವಾಗ ಯಾವುದು ಆಗುತ್ತೆ, ತಿಂದರೆ ಆಯಿತು. ಆಸೆ ಆಗುವಾಗ ತಿನ್ನೋದು ಒಂದು ಏನು ತಿನ್ನುವ ಏನು ತಿನ್ನುವ ಅಂತ ಹೇಳಿದರೆ ತಿನ್ನುವ ಅಂತೇಳಿ ಆಯಿತು. ಅದಕ್ಕೆ ಮಾಡ್ತಾಯಿದ್ದೇನೆ ಇವಾಗ. ನೀರಿಟ್ಟಿದ್ದೇನೆ, ಬಿಸಿ ಆಗ್ತಾಯಿದೆ. ಸಿಂಪಲಾಗಿ ಮಾಡೋದು ಇಷ್ಟೇ. ನೀರು ಕುದಿಯೋದು, ಇದು ಪುಡಿ ಹಾಕೋದು, ಮಾಡಿ ತಿನ್ನೋದೆ. ನಾವಿಲ್ಲಿ ಗೋಣಿ ಹಾಕ್ತೇವೆ, ಯಾಕಂದರೆ ಇದಕ್ಕೆ ಕಿಟಕಿಗೆ ಬಾಗಿಲು ಮಾಡಿಲ್ಲ, ಅದಕ್ಕೆ ಇದನ್ನು ಇರಲಿ ಅಂತೇಳಿ ಹಾಕೋದು. ಹಾವಿದ್ದೆಲ್ಲ ಭಯ ಆಗುತ್ತಲ್ವ, ಅದಕ್ಕೋಸ್ಕರ ಹಾವೆಲ್ಲ ಬರುತ್ತೆ. ಬಾಗಿಲು ಮಾಡೋ ಮಾಡೋ ಅಂತೇಳಿ ಬಾಗಿಲು ಮಾಡೋಕ್ಕಾಗಿಲ್ಲ. ಏನು ಮಾಡೋದು, ಇದ್ದಂಗೆ ಇದ್ದಂಗೆ ಇರುವ ಅಲ್ವಾ. ಅದು ಬೇಕು ಇದು ಬೇಕು ಅಂದರೆ ಆಗಲ್ಲ. ಹಾಗೆಯೇ ಇದು ಸ್ವಲ್ಪ ರೈಸ್ ಇತ್ತು, ಅದನ್ನು ಇವಾಗ ಜಾನುಗೆ ಪಕ್ರುಗೆಲ್ಲ ಹಾಕಬೇಕು.
ಬನ್ನಿ, ನಾನು ಮ್ಯಾಗಿ ಯಾವ ಥರ ಅರ್ಜೆಂಟಾಗಿ ಮಾಡಿ ತಿಂತೇನೆ ಅಂತೇಳಿ ನೋಡ್ಕೊಂಡು ಬನ್ನಿ. ನೀರು ಕುದೀತಾ ಇದೆ ನೋಡಿ, ನೀರು ಕುದೀತಾ ಇದೆ, ಸ್ಲೋ ಮಾಡ. ಸಿಂಪಲ್ ಸಿಂಪಲಾಗಿ ಮಾಡ್ತಾ ಇದ್ದೇನೆ, ಬೇಗ ಹಸಿವಾಗೋದಕ್ಕೆ. ಏನೋ ತಿನ್ನು ಅಂತೇಳಿ ಆಗುತ್ತೆ, ಏನಂತ ಗೊತ್ತಿಲ್ಲ. ಸಂಜೆ ಆಗುವಾಗ ಯಾವತ್ತೂ ಆಗಲ್ಲ, ಮ್ಯಾಗಿ ತಿನ್ನಲ್ಲ, ಭಾರಿ ಅಪರೂಪ. ಇಲ್ಲಿ ಗೊತ್ತಲ್ವ, ಹೊರಗಡೆ ಹೋಗೋಕ್ಕೂ ಇಲ್ಲ, ಹಾಗೆ ಮನೆಯಲ್ಲೇ ಮಾಡ್ಕೊಂಡು ತಿನ್ನುವ ಏನಾದರೂ, ಇಲ್ಲಾಂದರೆ ಹೊರಗಡೆ ಹೋಗಿ ಏನಾದರೂ ತಿಂದ್ಕೊಂಡು ಬರುವ ಅಂತೇಳಿ ಆಗುತ್ತೆ. ರೈಸ್ ರೈಸ್ ತಿಂತೀವಲ್ವ, ಡೈಲಿ ರೈಸ್ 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 ಅಂತೇಳಿ ತಿಂದು ಬೋರಾಗಿ ಬಿಡುತ್ತಲ್ಲ. ನಾವು ಹಾಗೇನೆ ರೈಸ್ ತಿನ್ನೋದಲ್ವ ಜಾಸ್ತಿ. ಕುದೀತಾ ಇದೆ ನೋಡಿ. ನೋಡಿ, ರೆಡಿ ಆಯಿತು, ರೆಡಿ ಆಯಿತು, ರೆಡಿ ಆಯಿತು ಮ್ಯಾಗಿ. ನಾನು ಉದ್ದುದ್ದಕ್ಕೆ ಬಿಟ್ಟಿಲ್ಲ, ಉದ್ದುದ್ದ ನನಗೆ ಇಷ್ಟ ಆಗಲ್ಲ. ನಾನು ಪ್ಲೇಟು ಇಟ್ಟಿದ್ದೇನೆ ನೋಡಿ, ಕೆಳಗೆ ಬಿತ್ತು. ಇವಾಗ ಬಿಸಿ ಬಿಸಿ ಬಾರಿಸುದೆ. ನಂಗಿದ್ರ ನೀರು ಬೇಕು, ಚೆನ್ನಾಗಾಗತ್ತೆ. ಬನ್ನಿ ಬನ್ನಿ, ಮ್ಯಾಗಿ ರೆಡಿ ಆಯಿತು. ಹೋಗ ಹೋಗ ನೋಡಿ ನೋಡಿ, ಮ್ಯಾಗಿ ರೆಡಿಯಾಗಿದೆ. ಬನ್ನಿ ತಿನ್ನುವ. ಚೆನ್ನಾಗಾಗುತ್ತೆ. ಹಸಿವು ಟೈಮಲ್ಲಿ ಏನು ಸಿಕ್ಕಿದ್ರೂ ಚೆನ್ನಾಗೇ ಆಗುತ್ತೆ. ಅಂತೂ ಮ್ಯಾಗಿ ಅಂತೂ ಚೆನ್ನಾಗಿರುತ್ತೆ, ಚೆನ್ನಾಗಿ ಆಗದೆ ಇರುತ್ತಾ? ಇಲ್ವಲ್ಲ. ಮ್ಯಾಗಿ ಪರ ಸೋಕೆ ಅಪ್ನ ಸೂಪರ್ ಮ್ಯಾಗಿ. ಮತ್ತು ಮಕ್ಕಳು ಬಿಡ್ತಾರಾ? ದೊಡ್ಡವರೇ ಬಿಡಲ್ಲ, ಇನ್ನು ಮಕ್ಕಳು ತಿನ್ನದೆ ಬಿಡ್ತಾರಲ್ವ. ಅಪರೂಪಕ್ಕೆ ತಿನ್ಬೋದು, ಏನಾಗಲ್ಲ. ಅಪರೂಪಕ್ಕೆ ತಿಂದು ಯಾವುದು ಏನು ವಿಷ ಆಗಲ್ಲ. ಡೈಲಿ ತಿನ್ನಬಾರ್ದು ಅಂತೇಳಿ ಅಷ್ಟೇ ಮ್ಯಾಗಿದ್ದು. ನಾನಂತೂ ಇವಾಗ ತಿಂತಾ ಇದ್ದೇನೆ. ಬನ್ನಿ ಒಟ್ಟಿಗೆ ಕೂತ್ಕೊಂಡು ತಿನ್ನುವ, ಓಕೆನಾ? ಸೆಕೆ, ಫುಲ್ಲು ಸೆಕೆ, ಮಳೆ ಬರೋದು ಅದು ಏನು ಒಂದೊಂದು ಟೈಮ್ ಬರುತ್ತೆ, ಒಂದೊಂದು ಟೈಮ್ ಬರಲ್ಲ, ಏನಂತ ಗೊತ್ತಿಲ್ಲ. ಆದರೆ ತುಂಬ ಸೆಕೆ, ಕೂತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸೆಕೆ ಆಗ್ತಾಯಿದೆ.